ನಮಾಮಿ ಶಂಕರ ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ಒಂದೇ ಗುರುಪರಂಪರಾಂ ಶ್ರುತಿ ಸ್ಮೃತಿ ಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಪ್ರಕೃತಿ ನಮ್ಮ ಜೊತೆ ಮಾತನಾಡುತ್ತದೆ ನಮಗಾಗುವ ಒಳ್ಳೆಯದು ಕೆಟ್ಟದ್ದು ಮೊದಲೇ ಕೆಲವೊಂದು ಸೂಚನೆಗಳನ್ನು ಕೊಡುತ್ತೆ ನಮಗೆ ಅದರ ಅವಗಾಹನೆ ಇರುವುದಿಲ್ಲ ನಾವು ಪ್ರಕೃತಿಯಲ್ಲಿ ಎಷ್ಟು ಶಕ್ತಿಗಳಿದ್ದಾವೆ ಅನ್ನೋ ತಿಳ್ಕೊಳ್ಳೋದೇ ಇಲ್ಲ ನಮ್ಮ ಬುದ್ಧಿಗೆ ತೋಚಿದಂತೆ ನಮಗೊಂದು ಆಲೋಚನೆಗಳು ಕರ್ಮಕ್ಕೆ ತಕ್ಕಂತೆ ಬುದ್ಧಿ ಬುದ್ಧಿಗೆ ತಕ್ಕಂತೆ ಲಾಭ ನಷ್ಟ ಹೆಂಡತಿ ಮಕ್ಕಳು ಬದುಕು ಆರೋಗ್ಯ ಅನಾರೋಗ್ಯ ಹುಟ್ಟು ಸಾವು ಲಾಭ ಎಲ್ಲ ಮೊದಲೇ ನಿರ್ಧರಿತಾ ಇದ್ದರೂ ನಮಗಾಗುವ ಒಳ್ಳೆಯದನ್ನು ಪ್ರಕೃತಿ ಮೊದಲೇ ಸೂಚಿಸುತ್ತೆ ಹೌದು ಹಾಗೆ ಬರೋ ತೊಂದರೆಗಳು ಕೂಡ ಒಂದು ಉದಾಹರಣೆ ಪದೇ ಪದೇ ನಿಮಗೊಂದು ಸಣ್ಣ ಪುಟ್ಟ ಪೆಟ್ಟುಗಳಾಗ್ತಿದೆ ಗಾಡಿಲ್ ಬಿದ್ರಿ ಸೈಕಲ್ ಅಲ್ಲಿ ಬಿದ್ರಿ ಜಾರಿ ಬಿದ್ರಿ ಇನ್ನು ಜೀವನದಲ್ಲಿ ನೀವು ಗಾಡಿ ಎತ್ತಬಾರದು ಏ ಇಲ್ಲ ಗುರುಗಳ ಇಲ್ಲ ಪ್ರಕೃತಿ ಮೊದಲೇ ಹೇಳಿದೆ ನಿನಗೆ ಗಾಡಿ ಆಗಿ ಬರುವುದಿಲ್ಲ ನಾವೇನ್ ಗೊತ್ತಾ ನಮ್ಮ ಭುಕ್ತಿ ಇಲ್ಲ ಪ್ರಭಾವ ಸುತ್ತಮುತ್ತ ಕೆಲವು ವ್ಯಕ್ತಿಗಳ ಆ ನೆಗೆಟಿವ್ ಪ್ರಭಾವ ಜಾಸ್ತಿ ಇತ್ತು ಏ ಮಾಡೋ ನೀನು ನಾವಿದ್ದೀವಿ ನಾವು ನಿನಗ್ ಸಪೋರ್ಟ್ ಮಾಡ್ತೇವೆ ಆ ನೀನ್ ಮಾಡು ಅಂತ ಹೇಳಿ ಇನ್ನೊಂದಷ್ಟು ಪ್ರಚೋದನೆ ಮಾಡಿಸಿ ಯಾವ್ದೋ ಗಾಡಿ ತಗೊಂಡು ಹೋಗಿ ಎಲ್ಲೋ ಒಂದು ಗುದ್ದಿ ಇನ್ನೊಂದು ಹೆಚ್ಚು ಕಡಿಮೆ ಆಗ್ತಕ್ಕಂತ ಒಂದು ರಭಸ ಆಗಿಬಿಟ್ಟಿರುತ್ತೆ ಗಾಡಿ ಗಾಡಿ ಹೋಯ್ತು ಜೀವ ಹೋದ್ರೆ ಪರವಾಗಿಲ್ಲ ಕೈಯೋ ಕಾಲೋ ಮುರ್ಕೊಂಡು ಕುಳಿತುಕೊಂಡ್ರೆ ಪ್ರಕೃತಿ ಮಾತನಾಡುತ್ತದೆ ನಿನಗಿಲ್ಲಪ್ಪ ಮುಟ್ಟಬೇಡಪ್ಪ ಹ್ಮ್ ಇಲ್ಲ ನಾನ್ ತುಂಬಾ ಬಲಶಾಲಿ ನನಗ್ ತುಂಬಾ ಎಕ್ಸ್ಪರ್ಟ್ ಇದ್ದಾನೆ ನೀವು ನೋಡಿ ದ ಬೆಸ್ಟ್ ಡ್ರೈವರ್ಸ್ ಅಂತ ಅಂದಿಸ್ಕೊಂಡಿರ್ತಕ್ಕಂಥವರು ಈ ಫಾರ್ಮುಲಾ ಒನ್ ರೇಸು ರೇಸುಗಳಲ್ಲಿ ಗಾಡಿ ಓಡಿಸ್ತಿರ್ತಾರಲ್ವಾ ತುಂಬಾ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಆಕ್ಸಿಡೆಂಟ್ ಎಲ್ಲ ಹೋಗಿರೋದು ಆ ಫಾರ್ಮುಲಾ ಒನ್ ರೇಸ್ ಅಲ್ಲಿ ಹೌದು ನನಗದು ಗೊತ್ತಿದೆ ನಾನು ಮಾಡ್ತೀನಿ ನಾನು ಹೋಗ್ತೀನಿ ಇಲ್ಲ ಪ್ರಕೃತಿ ಮೊದಲೇ ಮಾತನಾಡುತ್ತದೆ ಹಾಗೆ ಕೆಲವರು ಮದುವೆಗಳು ನಿಂತು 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 ಆ ಇಷ್ಟಪಟ್ಟಿದ್ದು ಮುರಿದಿರುತ್ತೆ ಮನೆಯವರು ನೋಡಿ ಮದುವೆ ಮಾಡಿದ್ದು ಮುರಿದಿರುತ್ತೆ ಮತ್ತೊಂದು ಮದುವೆ ಮತ್ತೊಂದು ಬದುಕು ಮತ್ತೊಂದು ಪ್ರೀತಿ ಕವಲು ದಾರಿಯೇ ಪ್ರಕೃತಿ ಮಾತಾಡ್ತಿದೆ ನಿನಗಿಲ್ಲ ಕೋಣ ನಿನ್ನವರೇ ಅರ್ಥ ಮಾಡ್ಕೊಂಡಿಲ್ಲ ನಿನ್ನ ತಂದೆ ತಾಯಿ ಬಂಧು ಬಳಗ ಕುಟುಂಬ ಅಣ್ಣ ತಮ್ಮ ಅಕ್ಕ ತಂಗಿ ದೂರ ಇಟ್ಟು ಬಿಟ್ಟಿದ್ದೆ ಇನ್ ಬೇರೆ ಅಕ್ಕ ತಂಗಿ ಖಂಡಿತಾ ಇಲ್ಲ ಬೇರೆಯವರಮ್ಮ ಅಪ್ಪ ಖಂಡಿತಾ ಇಲ್ಲ ಹಾಗೆ ಹೇಳ್ತೇವೆ ವ್ಯವಹಾರ ಮಾಡಬೇಡಿ ಬರವಣಿಗೆ ರೂಪದಲ್ಲಿರಲಿ ಎವ್ರಿಥಿಂಗ್ ರೈಟಿಂಗ್ ಮದುವೆ ವಿಚಾರದಲ್ಲೂ ಅಲ್ಲೊಂದು ದೋಷ ನಡೆಯುತ್ತೆ ನೋಡಿ ಮಾಡಿ ಹೆತ್ತ ತಂದೆ ತಾಯಿಯೇ ಹಿಡ್ಕೊಂಡಿಲ್ಲ ಸಪೋರ್ಟ್ ನಿಂತಿಲ್ಲ ಮಾರಲ್ ಸಪೋರ್ಟ್ ನಿಂತಿಲ್ಲ ಫೈನಾನ್ಸ್ ಸಪೋರ್ಟ್ ನಿಂತಿಲ್ಲ ಫ್ಯಾಮಿಲಿ ಸಪೋರ್ಟ್ ನಿಂತಿಲ್ಲ ವೃತ್ತಿಗ್ ಸಪೋರ್ಟ್ ನಿಂತಿಲ್ಲ ಬದುಕಿಗ್ ಸಪೋರ್ಟ್ ನಿಂತಿಲ್ಲ ಯಾರದೋ ಒಂದು ಕುಟುಂಬದಲ್ಲಿ ನಿಂತು ಬಿಟ್ಟಿದ್ದಾನೆ ಮಗು ಹಾಗೆ ಯೋಚನೆ ಮಾಡಿ ಬರುವ ಸಂಗಾತಿಯ ವಿಚಾರದಲ್ಲೊಂದು ಪ್ರಕೃತಿ ಮಾತನಾಡುತ್ತಿದೆ ಹೆತ್ತ ತಾಯಿಯೇ ಆ ಕರುಳಬಳ್ಳಿಯೇ ನಿಂತ್ಕೊಂಡಿಲ್ಲ ಮಗನ ಪರವಾಗಿ ಮಗನಿಗೆ ಏನ್ ಒಳ್ಳೇದ್ ಮಾಡ್ಬೇಕು ಏನ್ ಮಾಡಬಾರ್ದು ಹೌದು ನೀವು ತಾಯಿಯಾದ ಮೇಲೆ ತೀರಾ ಮಮಕಾರವನ್ನ ಗಂಡನ ಮೇಲೆ ಇಟ್ಕೋಬಾರ್ದು ಅಮ್ಮ ಆದ ಮೇಲೆ ಅಮ್ಮನಾಗಿ ಯೋಚನೆ ಮಾಡ್ಬೇಕು ಇನ್ನೂ ಒಂದು ಜಾತಕ ಪುಣ್ಯಾತ್ಮ ಏನೋ ಕಿರಿಕಿರಿ ಯಾವಾಗಲೂ ಕಿರಿಕಿರಿ ತಾಯಿ ಜೀವ ಎದ್ದು ಬಂದು ಬದುಕ್ ಕಟ್ಟಿದಾರೆ ಎರಡು ಮಕ್ಕಳ ತಾಯಿ ತುಂಬಾ ಕಷ್ಟಪಟ್ಟು ಬದುಕ್ ಕಟ್ಟಿದಾರೆ ಇವತ್ತು ಕೈ ತುಂಬಾ ಸಂಪಾದನೆ ಮನೆಯವರು ಬಂಧುಗಳು ಎಲ್ಲ ಮತ್ತೆ ಹೇಳಿ ಕನ್ವಿನ್ಸ್ ಮಾಡಿ ಹ್ಮ್ ಆಯ್ತಮ್ಮ ಗಂಡನ ತಂದೆ ತಾಯಿ ಅತ್ತೆ ಮಾವ ನೀನೇ ನಮ್ಮ ಸೊಸೆನಮ್ಮ ನೀನೇ ಇರ್ಬೇಕಮ್ಮ ಹಾಗೆ ಹೀಗೆ ಮೊಮ್ಮಕ್ಕಳ ಮೇಲೆ ಪ್ರೀತಿ ಸೊಸೆ ಮೇಲೆ ಇಲ್ಲ ಈ ಎಡವಟ್ಟು ಪುಂಗಿದಾಸಯ್ಯ ಯಾ ಏನ್ ಮಾಡ್ಕೊಂಡಿದ್ದೇನೆ ಮೂರು ವರ್ಷ ಇಲ್ಲ ಅಂದಿದ್ದೆ ಇನ್ನೊಬ್ಬರ ಜೊತೆ ಬದುಕು ಕಟ್ಟಿಬಿಟ್ಟಿದ್ದಾನೆ ಹೀಗೆ ಎದೆ ಒಡೆದು ಹೋಗ್ಬಿಟ್ಟಿದೆ ನಾನೇನೋ ತಪ್ಪು ಮಾಡ್ಕೊಂಡಿದ್ದೇನೆ ನಾನೇನೋ ತಪ್ಪು ಮಾಡ್ಕೊಂಡಿದ್ದೇನೆ ನಾನು ಜಾತಕ ನೋಡಿದ್ದೇನೆ ಜೀವನ್ ಪರ್ಯಂತ ಕಣ್ಣೀರು ಇಡೋ ಒಂದು ಪ್ರಸಂಗ ನಡೆಯುತ್ತೆ ಮಗು ಅದು ನಿನ್ನ ಸಂಗಾತಿಯ ವಿಚಾರದಲ್ಲಿ ನೋವು ನಡೆಯುತ್ತೆ ನೋಡಿದ್ರೆ ಪುಣ್ಯಾತ್ಮನ ಜಾತಕದಲ್ಲಿ ಅಲ್ಲೊಂದು ಎಡವಟ್ಟು ಏಳನೇ ಮನೇಲಿ ವಕ್ರ ಆ ಸಂಗಾತಿ ಸಪ್ತಮ ಭಾವ ಕೆಟ್ಟಿದೆ ಅಲ್ಲಿ ಒಂಟಿ ಗುರು ವಕ್ರಗುರು ವಕ್ರವಾದ ಸಂಬಂಧ ವಕ್ರವಾದ ಬದುಕು ವಕ್ರವಾದ ಜೀವನ ತಂದಿಟ್ಟಿದೆ ಅದಿ ಮಾಡ್ಕೊಂಡಿರೋದಲ್ಲದೆ ಎಲ್ಲ ಹೆಂಡತಿ ಮೇಲೆ ಹೇಳ್ತಿದ್ದಾನೆ ಏನಂತ ಗೋತ್ರ ನಿನ್ನಿಂದಲೇ ನಿನ್ನ ಜಾತಕದಲ್ಲೇ ಇದೆಯಂತೆ ನಾನು ಕೆಡಬೇಕು ಅನ್ನೋದು ನೋಡಿ ಮಾಡಿರೋದು ಅನಾಚಾರ ಎಡವಟ್ಟು ಅದರ ಮೇಲೆ ಸಂಗಾತಿಯ ಮೇಲೆ ಪದೇ ಪದೇ ನೋವು ತಿಂದಿದ್ದಾಳೆ ನಾನು ಹೇಳಿದೆ ಏನ್ ಮಾಡ್ತಿದ್ದೀಯ ಮಗು ಇಷ್ಟು ದೊಡ್ಡ ವ್ಯವಹಾರ ವ್ಯವಸ್ಥೆ ಸಂಕಲ್ಪ ಬದ್ಧವಾಗಿ ಕಟ್ತಾ ಇದ್ದೀಯ ಮತ್ತೆ ಮತ್ತೆ ಅಲ್ಲಿ ಪ್ರಕೃತಿ ಮಾತಾಡ್ತಿದ್ದೆ ಅವನ ಹತ್ರ ಇಂಥ ಅಸಹ್ಯದ ಮಾತುಗಳು ಕೇಳ್ಕೊಂಡು ನಾನು ಹೇಳ್ಬಾರ್ದು ಮಕ್ಕಳು ಈ ಮಾತು ಕೇಳಿದ್ರೆ ನೀವಾದ್ರೆ ಏನ್ ಮಾಡ್ತಿದ್ರಿ ಅಂತ ಹೇಳಿ ಖಂಡಿತ ನನ್ನ ಬಾಯಲ್ಲಿ ಅದು ಬರಬಾರ್ದು ಆ ಮಗು ಹೇಳ್ತಾನೆ ಅಂತ ನಾನು ಗಂಡಸು ನೂರು ಜನರ ಹತ್ರ ಹೋಗಿ ಬಂದ್ರೆ ಶೋಕಿ ಅಂತಾರೆ ಅದೇ ನೀನು ಅಂತನಂತೆ ಯೋಚನೆ ಮಾಡಿ ನೋಡಿ ಮಕ್ಕಳೇ ಇಂಥ ಒಂದು ಪುರುಷೋತ್ತಮ ನಮಗೆ ಬೇಕಾ ಯಾವ ಪುರುಷಾರ್ಥಕ್ಕೆ ಈ ಪುರುಷ ಬೇಕು ಪದೇ ಪದೇ ಈ ತರದ್ದೇ ಮಾತಾಡ್ತಿರೋದು ಅವನು ಅಂದ್ರೆ ಆಕೆಯಲ್ಲಿ ತುಂಬಿಸ್ತಿದ್ದಾನೆ ನೀನು ಹ್ಮ್ ನೀನೇನು ಕಿಲ್ಲ ನಿನ್ನಿಂದಲೇ ನಾನು ಕೆಟ್ಟಿರೋದು ಅಂದ್ರೆ ಮೂರು ವರ್ಷ ಇಲ್ಲ ಅಂದ್ರೆ ಎಲ್ಲೋಗಿದ್ದಾರೆ ಹೆಂಡತಿ ಕನ್ವಿನ್ಸ್ ಮಾಡೋದ್ ಬೇಡ್ವಾ ಒಪ್ಸೋದ್ ಬೇಡವಾ ಹಾಗಾದ್ರೆ ಮಿಲ್ಟ್ರಿನಲ್ಲಿ ವರ್ಷಗಟ್ಟಲೆ ಇರ್ತಾರೆ ನಮ್ಮ ದೇಶ ರಕ್ಷಣೆಗೆ ವರ್ಷಗಟ್ಟಲೆ ಇರ್ತಾರೆ ಯೋಚನೆ ಮಾಡಿ ನೋಡಿ ಅವರು ಅವ್ರ ಹೇಗಿರ್ಬೇಕು ತಮ್ಮ ತಪಸ್ಸಿನಾಗೆ ಹಾಗೆ ಇನ್ನೂ ಕೂಡ ತಾಯಂದರು ಒಂದೊಂದು ಕೊಡುಗಿನಲ್ಲಿರ್ತಕ್ಕಂಥ ಅಮ್ಮಂದಿರು ದೇವತೆಗಳ ಸ್ವರೂಪ ಹಾಗೆ ಅಂದ್ರೆ ಒಂದೊಂದು ಮನೆಯಲ್ಲೂ ಒಂದೊಂದು ಚರಿತ್ರೆ ಮಾತಾಡುತ್ತೆ ಯಾಕಂದ್ರೆ ಮಿಲ್ಟ್ರಿಲಿ ಇರ್ತಾರೆ ಯೋಚನೆ ಮಾಡಿ ನೋಡಿ ಅವ್ರ ಬದುಕಿಗೆ ಕಟ್ಟಿರ್ಬೇಕು ಅದನ್ನ ಹೇಳ್ದೆ ಏನೋ ಮಾತಾಡ್ತಿ ತಾಯಿ ಮೊದಲಿಂದಲೂ ಇದೇ ರಚ ನಡೀತಿರೋದು ನಿಂಗೆ ಅಷ್ಟು ಮಾತ್ರ ಪದೇ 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 ಸಿಗ್ನಲ್ ಹೇಳ್ತಿದೆ ನಿಮ್ ಬಂದ್ ಬದುಕಟ್ಟು ಕಟ್ಟು ಇಷ್ಟ ದೊಡ್ಡದು ವ್ಯವಹಾರ ನೋಡ್ಕೋತಿದ್ಯಾ ನಡೆಸ್ತಿದ್ಯಾ ಝೀರೋ ಇಂದ ಹೀರೋ ಆಗಿದ್ಯಾ ಹತ್ತು ಜನ ಕನ್ನ ಕೊಡ್ತಿದ್ಯಾ ಏನೋ ಮಗು ನೀನು ಆರಡಿ ಕಟ್ಔಟ್ ನ ಲಕ್ಷ್ಮಿ ಪುತ್ರಿ ನೀನು ಅಂದ್ರೆ ಆಯ್ತು ಗುರುಜಿ ಹೌದು ಪ್ರಕೃತಿ ನಿಮ್ಮ ಜೊತೆ ಮಾತನಾಡುತ್ತಾ ಹೇಳುತ್ತೆ ಇದು ಇಷ್ಟೇ ಎಲ್ಲೋ ಒಂದು ತಪ್ಪುಗಳಾಗುತ್ತೆ ಮಕ್ಕಳೇ ಅದು ಬೇರೆ ಬಟ್ ಪ್ರಕೃತಿ ಮತ್ತೆ ಮತ್ತೆ ಸನ್ನೆಗಳ ಮೂಲಕ ಸೂಚಿಸಿರುವಾಗ ಓಹೋ ಇದ್ರಲ್ಲೂಟು ಏನೋ ಎಡವಟ್ಟು ಇದ್ರಲ್ಲೂ ಒಂದು ಒಳ್ಳೆಯದು ಉಂಟು ಹೌದು ಒಳ್ಳೆಯದನ್ನು ಕೂಡ ಪ್ರಕೃತಿ ಸೂಚಿಸುತ್ತದೆ ಕೆಲವೊಂದು ಕನಸುಗಳ ಮೂಲಕ ಸನ್ನೆಗಳ ಮೂಲಕ ಸೂಚನೆಗಳ ಮೂಲಕ ಹೌದು ಶಕುನಗಳ ಮೂಲಕ ತುಂಬ ಇದೆ ಅದ್ಭುತಗಳಿದ್ದಾವೆ ಅಂತ ಒಂದು ಅದ್ಭುತಗಳ ಸರಮಾಲೆಯಲ್ಲೇ ಒಂದು ನಿಮ್ಮ ಮನೆಯ ಮೇಲೆ ನೀವು ಬಾಡಿಗೆ ಮನೆ ಇರ್ಬೋದು ಇದೆಲ್ಲ ಬಾಡಿಗೆ ಮನೆನೆ ಇದೇನು ಪರ್ಮನೆಂಟ್ ಮನೆ ಅನ್ಕೊಂಡಿದ್ದೀರಿ ಇದು ಒಂದು ದಿನ ಸುಟ್ಟೋಗುತ್ತೆ ಯಾವ ಧರ್ಮದಲ್ಲೂ ಇಲ್ಲದಂತದ್ದೊಂದು ನಮ್ಮ ಧರ್ಮದಲ್ಲಿದೆ ಹಿಂದೆ ನಮ್ಮ ಶರೀರವನ್ನ ಸುಡುತ್ತಿದ್ರು ಈಗ ಅದನ್ನ ಮಣ್ಣು ಮಾಡೋದು ಕೆಲವು ಕಡೆ ವ್ಯವಸ್ಥೆ ಇಲ್ಲದೆ ಬೇರೆ ಪದ್ಧತಿಯಾಗಿ ತಗೋ ಬಂದ್ರು ಆದ್ರೆ ಹಿಂದೆ ಈ ಕಾಷ್ಟವನ್ನ ಅಗ್ನಿಗೆ ಹಾಕ್ತಿದ್ರು ಯಾಕಂದ್ರೆ ನೆನಪಿಟ್ಕೋಬಾರ್ದು ಆರಡಿ ಮೂರಡಿ ಜಾಗ ಕೂಡ ವೇಸ್ಟ್ ಮಾಡಬಾರ್ದು ಅಲ್ಲಿಟ್ಕೊಂಡು ಅಲ್ಲೊಂದು ಗೋರಿ ಕಟ್ಟಿ ಅದಕ್ಕೊಂದು ದೊಡ್ಡದಾಗ ಏನೋ ಒಂದು ಇಟ್ಕೊಂಡು ಅಲ್ಲೇ ಹೋಗಿ ಕುತ್ಕೊಂಡು ಅಯ್ಯೋ ಈಗ ಆಯ್ತು ವೀರಭೂಮಿ ಜನ್ಮ ಭೂಮಿ ಇನ್ನೊಂದ್ ಹೆಸರು ಹೇಳ್ಕೊಂಡು ಇವನ್ ಈ ಕಥೆಗಳು ಹೇಳ್ಕೊಂಡು ಕುತ್ಕೋತಾನೆ ಅದಕ್ಕೂ ಕೂಡ ನಮ್ ಜಾತಿ ಇನ್ನೊಬ್ಬ ಎದ್ದು ಬರ್ತಾನೆ ನಮ್ ಕುಲದವ್ನಂತ ಎದ್ದು ಬರ್ತಾನೆ ನಮ್ಮ ಗುರು ಅಂತ ಎದ್ದು ಬರ್ತಾರೆ ನೋಡಿ ನಮ್ಮ ಮಹಾಸ್ವಾಮಿಗಳು ಸಿದ್ದೇಶ್ವರ ಮಹಾಸ್ವಾಮಿಗಳು ನನ್ನ ಯಾವುದೇ ಒಂದು ನೆನಪು ಕೂಡ ಇರಬಾರದು ಎಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ ನನಗೇನೂ ಒಂದು ಪ್ರತಿಷ್ಠಾನ ಮಾಡಬಾರದು ಹ್ಮ್ ಅದುವೇ ನಮ್ಮ ಸನಾತನ ಧರ್ಮ ಮೊದಲಿಂದಲೂ ಹೇಳ್ಕೊಟ್ಟಿರೋದು ಇವತ್ತು ನಾವು ಅದನ್ನ ಮಾಡ್ಕೊಂಡಿದ್ದೇವೆ ಅಲ್ಲಲ್ಲಿ ನೋಡಿ ನೀವು ಗೋರಿಗಳು ಕಟ್ಸೋದಂತೆ ದೊಡ್ಡದಾಗಿ ಹೆಸರು ಹಾಕ್ಸೋದಂತೆ ಅಲ್ಲಿ ಹೋಗ್ಬಿಟ್ಟು ಹೂನಾರುಗಳ ಹಾಕ್ಸೋದಂತೆ ಇನ್ನೊಂದಂತೆ ನಮ್ಮ ಮನಸ್ಸಿನಲ್ಲಿರಬೇಕು ಇದು ನಮ್ಮ ಮನಸ್ಸಿನ ಭಾವದಲ್ಲಿರಬೇಕು ಆ ಶಕ್ತಿ ಇದನ್ನ ಪ್ರಕೃತಿ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸನಾತನ ಧರ್ಮ ಪ್ರತಿ ಒಳ್ಳೇದಕ್ಕೂ ಅದರೊಂದು ಹಿಂದೆ ಉದ್ದೇಶ ಇದೆ ಹೌದು ಅಲ್ಲೊಂದು ತೋಟದತ್ರನೋ ಜಮೀನ್ ಹತ್ರನೋ ಅವ್ರು ತಿರುತಿತ್ತು ಸುಡುತ್ತಿದ್ರು ಕೆಲವರಿಗೆ ವ್ಯವಸ್ಥೆ ಇತ್ತು ಇಲ್ಲ ಇಲ್ಲ ನಮ್ಮ ಹಿರಿಯರ್ ನಾವು ಮರಿಬಾರದು ಅಂತ ಹೇಳಿ ಒಂದು ಆರಡಿ ಮೂರಡಿ ಜಾಗ ಮಾಡಿ ಅಲ್ಲೊಂದು ಬಟ್ ಅದನ್ನು ಕೂಡ ಕಾಲಘಟ್ಟಕ್ಕೆ ಇರ್ಲಿ ಅವರವರ ಸಂಪ್ರದಾಯ ದೊಡ್ಡದು ಒಬ್ರಿಗೆ ನಾವು ಮಣ್ಣೆ ಮಾಡೋದು ಹೌದು ಕೆಲವು ಜನಾಂಗದಲ್ಲಿ ಪಕ್ಷಿಗೆ ತಗೊಂಡೋಗಿ ದೇಹವನ್ನ ಸಮರ್ಪಣೆ ಮಾಡಿಬಿಡ್ತಾರೆ ಹೌದು ಇದೆ ಪಾರ್ಸಿಗಳಲ್ಲಿದೆ ತಗೊಂಡೋಗಿ ದೇಹವನ್ನ ತುಂಬಾ ಎತ್ತರವಾದಂತ ಒಂದು ಜಾಗದಲ್ಲಿ ಇಟ್ಟು ಬರ್ತಾರೆ ಪಕ್ಷಿಗಳು ತಿನ್ನಬೇಕು ಈ ದೇಹ ಮತ್ತೆ ಉಪಯೋಗ ಆಗಲಿ ಹಾಗೆ ಹಾಳಾಗೋದು ಬೇಡ ಅಂತೇಳಿ ಪಕ್ಷಿಗಳು ಕುಕ್ಕಿ ಕುಕ್ಕಿ ತಿಂದ್ರೂ ಪರವಾಗಿಲ್ಲ ಅಂತ ಸತ್ತು ಹೋದ ಶವವನ್ನ ತಗೊಂಡೋಗಿ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ತಗೊಂಡೋಗಿಡತಕ್ಕಂಥ ಪದ್ಧತಿ ಕೆಲವೊಂದು ಆಚಾರಗಳಲ್ಲಿ ಕುಲದಲ್ಲಿ ಇದ್ದಾವೆ ಎಸ್ ಅವರವರ ಕುಲ ಧರ್ಮ ದೊಡ್ಡದು ಇರ್ಲಿ ನನ್ನನ್ನ ಸುಟ್ಬೇಡಿ ನನ್ನ ಮಣ್ಣಲ್ಲಿ ಇಡಬೇಡಿ ಇಲ್ಲ ನನ್ನ ಮಣ್ಣಲ್ಲೇ ಇಡಿ ನನಗೊಂದು ಗೋರಿನೇ ಕಟ್ಟಿ ಅಲ್ಲ ನಮ್ಮ ಸನಾತನ ಧರ್ಮ ಅಲ್ಟಿಮೇಟ್ಲಿ ಹೇಳೋದೇನ್ ಗೊತ್ತಾ ನಾವು ಯಾವ ರೀತಿ ಬಂದಿದ್ದೇವೋ ಅದೇ ರೀತಿ ಶಾಂತಚಿತ್ತವಾಗಿ ಹೋಗ್ಬೇಕು ನಮ್ಮ ನಂತರ ಅದು ಕಿತ್ತಾಟ ಆಗಬಾರ್ದು ಅನ್ನತಕ್ಕಂಥ ಭಾವಾರ್ಥ ಮಕ್ಕಳೇ ಇದೇ ಸತ್ಯ ಅಷ್ಟೇ ಅಂಥದ್ದೇ ಪ್ರಕೃತಿ ಒಂದು ಒಳ್ಳೆಯದರ ಸೂಚನೆಯನ್ನು ಕೂಡ ಕೊಡುತ್ತದೆ ಅಂಥದ್ರಲ್ಲಿ ನಮ್ಮ ನಮ್ಮ ಆ ಒಂದು ಮನೆ ಆ ಮನೆಯ ಮೇಲೆ ಇಲ್ಲ ಆ ಸಜ್ಜಾಗಳ ಮೇಲೆ ಎಲ್ಲಿಯಾದರೂ ಪಕ್ಷಿಗಳು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿ ಮಾಡಿದರೆ ಅಲ್ಲೊಂದು ಅದ್ಭುತ ಸಂಕ್ರಮಣ ನಡೆಯತಕ್ಕಂತ ವೈಶಿಷ್ಟ್ಯತೆ ವಿಶಿಷ್ಟತೆ ನಡೆಯುತ್ತದೆ ಇದು ನಿಶ್ಚಿತ ನನ್ನ ಅನುಭವದ ಮಾತು ತುಂಬಾ ಜನಗಳ ಹತ್ರ ಯಾಕಂದ್ರೆ ದಿನ ಕಡಿಮೆ ಅಂದರೂ ಒಂದು ಐವತ್ತರಿಂದ ಅರವತ್ತು ಜನರ ಹತ್ರ ಮಾತಾಡ್ತಿರ್ತೇನೆ ಜಾತಕಗಳ ಪರಾಮರ್ಶೆ ಇನ್ನೊಂದು ಇನ್ನೊಂದು ಅನ್ನತಕ್ಕಂಥದ್ದು ಪ್ರಕೃತಿ ಸೂಚಿಸಿಕೊಡುತ್ತ ನಿಮಗೊಂದು ಅದ್ಭುತ ಅದೊಂದು ಪ್ರಕೃತಿಯ ವಿಸ್ಮಯ ನಿಮ್ಮ ಮನೆ ಮೇಲೆ ಸಜ್ಜಾನೋ ಮಾಳಿಗೆ ಮನೆ ಮೇಲೆ ಅಲ್ಲೊಂದು ಪಕ್ಷಿ ಅದು ಪಾರಿವಾಳ ಇರ್ಬೋದು ಖಂಡಿತ ಹೇಳ್ತೇನೆ ಅದು ಹದ್ದಿರ್ಬೋದು ಗಿಳಿ ಇರ್ಬೋದು ಯಾವುದೇ ಪಕ್ಷಿ ತಿಟ್ಟಿವ ಪಕ್ಷಿ ಇರ್ಬೋದು ಬಂದು ಅಲ್ಲೊಂದು ಗೂಡು ಕಟ್ಟಿ ನಿಮ್ಮ ಒಂದು ಪ್ರಾಂಗಣದಲ್ಲಿ ಅಲ್ಲೊಂದು ಮೊಟ್ಟೆ ಇಟ್ಟು ಆ ಮೊಟ್ಟೆ ಮರಿಯಾಗಿ ಬಿಟ್ರೆ ಖಂಡಿತ ಇರ್ತಾನೆ ಬರೆದಿಟ್ಕೊಳ್ಳಿ ನಿಮ್ಮ ಒಂದು ಜೀವನದಲ್ಲಿ ಒಂದು ವಿಶೇಷವಾದಂತ ಒಂದು ಶುಭ ಸುದ್ದಿಯೊಂದನ್ನು ಪಡಿತೀರಿ ಕಳೆದು ಹೋದ ಗೌರವ ಕಳೆದು ಹೋದ ಮಾನ ಕಳೆದು ಹೋದ ಆಸ್ತಿ ಕಳೆದು ಹೋದ ಕೀರ್ತಿ ಕಳೆದು ಹೋದ ಸುಖ ಆ ಮನೆಯಲ್ಲಿ ಮತ್ತೆ ಸಂಚನವಾಗುತ್ತದೆ ಇದು ನಿಶ್ಚಿತ ಎಲ್ಲ ಕಳ್ಕೊಂಡು ಕೂತು ಬಿಟ್ಟಿದ್ದೀರಿ ನೋಡಿ ಪ್ರಕೃತಿ ಕಳಿಸುತ್ತೆ ನೀನು ಕುಗ್ಗಬೇಡ ದೈವ ಪ್ರೇರಣೆಯಾಗಿ ಇವತ್ತಿಗೂ ಕೂಡ ಬದ್ರಿನಾಥಲ್ಲಿ ಆ ಒಂದು ಕೇದಾರ್ನಾಥ್ ಅಲ್ಲಿ ಅಲ್ಲೆರಡು ಪಕ್ಷಿಗಳು ಬರ್ತಕ್ಕಂಥದ್ದಾಗುತ್ತೆ ಆ ಒಂದು ಹಿಮಲಿಂಗದಲ್ಲಿ ಏನು ವಿಸ್ಮಯ ಆಗೋತ್ರ ಅಷ್ಟು ದೂರಕ್ಕೆ ಎರಡು ಪಕ್ಷಿಗಳು ಪಾರಿವಾಳಗಳು ಬರ್ತವೆ ಸಾಧ್ಯವೇ ಇಲ್ಲ ಆ ಹಿಮವತ್ ಪರ್ವತಕ್ಕೆ ಹೋಗಬೇಕು ಹೇಗ್ ಬರ್ಬೇಕು ಅದು ಜೋಡಿಯೇ ಬರ್ಬೇಕಾ ಆ ದರ್ಶನಕ್ಕೆ ಅಂದ್ರೆ ಆ ಕ್ಷೇತ್ರದಲ್ಲೊಂದು ಮಹಾ ಪ್ರಣವ ಶಕ್ತಿಯ ಉಗಮ ಶಕ್ತಿ ಇದೆ ಅದರ ಸಂಕೇತ ಅದು ಶಿವಪಾರ್ವತಿಯರ ಸಂಕೇತ ಅಂತ ಅದೇ ರೀತಿಯೇ ನಿಮ್ಮ ಮನೆಗೆ ಈ ರೀತಿ ಯಾವುದಾದ್ರೂ ಪಕ್ಷಿ ಬಂದು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಆ ಮೊಟ್ಟೆಗೆ ಕಾವು ಕೊಟ್ಟು ಆ ಪಕ್ಷಿಗಳು ಏನಾದರೂ ಮರಿಯಾಗಿ ಬದುಕು ಕಟ್ಟಿಕೊಂಡರೆ ತುಂಬಾ ಜನ ಅದನ್ನು ಓಡಿಸ್ಬಿಡೋದು ಇನ್ನೊಂದು ಇನ್ನೊಂದು ಮಾಡ್ತಾರೆ ಇಲ್ಲ ಮಾಡಕೂಡದು ಬಂದಿರುವ ಅದೃಷ್ಟವನ್ನ ಒದ್ದುಕೊಂಡು ಹೋದ ಹಾಗೆ ಹೌದು ನಿಮ್ಮ ಪುಣ್ಯವನ್ನ ಒದ್ದುಕೊಂಡ ಹಾಗೆ ಬಂದಿದೆ ಪುಣ್ಯ ತಾನಾಗಿ ಹುಡುಕೊಂಡು ಪ್ರಕೃತಿ ಒಳ್ಳೇದಾಗ್ಲಿಕ್ಕೆ ಎಷ್ಟು ದಿನ ನೀನು ಕಷ್ಟಪಟ್ಟಿದ್ ಸಾಕು ಕಣೋ ಒದ್ದಾಟ ಸಾಕು ಕಣೋ ಯಾವುದೋ ಒಂದು ವ್ಯವಹಾರ ಯಾವುದೋ ಒಂದು ಹಣಕಾಸು ಚಿಕ್ಕು ಯಾವುದೋ ಒಂದು ವ್ಯಾಪಾರ ಚಿಕ್ಕು ಯಾವುದೋ ಒಂದು ಕೌಟುಂಬಿಕ ಚಿಕ್ಕು ಇಲ್ಲೂ ಒಂದು ನೆಮ್ಮದಿ ಇಲ್ಲದೆ ತೊಳಲಾಟ ಆಗುತ್ತಿದೆ ಅನ್ನತಕ್ಕಂಥದಕ್ಕೆ ಆ ಪ್ರಣವಶಕ್ತಿ ಪ್ರಕೃತಿ ನಿಮಗೊಂದು ಸನ್ನೆಯ ಮೂಲಕ ಒಳ್ಳೇದಾಗುದಿದೆ ವೈಟೆನ್ಸಿ ಅಂತ ಖಂಡಿತ ಒಂದು ಈ ರೀತಿಯದ್ದು ನಡೆದರೆ ಒಂದ್ ಮೂರು ತಿಂಗಳು ಇಲ್ಲ ಆರು ತಿಂಗಳಷ್ಟರಲ್ಲಿಯೇ ನಿಮ್ಮ ಆ ಒಂದು ಕುಟುಂಬದಲ್ಲಿ ಒಂದು ಶುಭ ಸುದ್ದಿ ನಡೀಲೇಬೇಕು ಯಾವುದೋ ಒಂದು ಒಂದಿಷ್ಟು ಬಂಗಾರ ಆದ್ರೂ ಮನೆಗೆ ಬರೋದು ಇಲ್ಲ ಒಂದಷ್ಟು ಸಾಲ ತೀರಿಸ್ಕೊಳ್ಳೋದು ಹೌದು ಖಂಡಿತ ಅದಕ್ಕೆ ಹೇಳೋದು ನಿತ್ಯ ದೇವರ ಧ್ಯಾನ ಪ್ರಾರ್ಥನಾ ಅರ್ಚನಾ ಅಲಂಕಾರ ಇದೆಲ್ಲ ಏನು ಗೊತ್ತರ ಮಾಡುದು ತುಂಬಾ ಜನ ಹೇಳ್ತಾರೆ ದೇವ್ರಿಗೆ ಯಾಕೆ ಪ್ರಾರ್ಥನೆ ಮಾಡ್ಬೇಕು ಆ ಕಾಣದ ಅಗೋಚರ ಶಕ್ತಿ ನಮಗೆ ಬಂದಿರುವ ಈ ರೀತಿಯ ಒಂದು ಸಮಸ್ಯೆಗಳಿಗೆ ಯಾವುದೋ ಒಂದು ಪುಣ್ಯ ಕಾರ್ಯ ಪುಣ್ಯವಂತರನ್ನ ಪುಣ್ಯಾತ್ಮನನ್ನ ನಮ್ಮನೆ ಕಳಿಸುತ್ತೆ ಕಳಿಸುತ್ತೆ ಈ ರೀತಿ ತಡೆಗೋಡೆಯಾಗಿ ಬ್ರಿಡ್ಜ್ ಆಗಿ ನಿಲ್ಲಿಸಲು ಕಲಿಸುತ್ತೆ ಇರ್ಲಿ ಅವನು ದಾಡ್ತಿದ್ದೇನೆ ಅವನು ಮಾಡಿರುವ ಆ ಒಂದು ಇನ್ನು ಪುಣ್ಯದ ಶೇಷ ಉಳಿದಿದೆ ಪಾಪಶೇಷ ಅಲ್ಲ ಪುಣ್ಯದ ಶೇಷ ಇದೆ ಹೋಗು ಅವನಿಗೇ ಗೊತ್ತಿಲ್ಲದೆ ಯಾರಿಗೋ ವಸ್ತ್ರ ಬಟ್ಟೆ ಊಟ ತಿಂಡಿ ಈ ತರದ್ದೇನೋ ಕೊಟ್ಟಿದ್ದಾನೆ ಮಾಡಿದಾನೆ ನೋಡಿದಾನೆ ಅವನನ್ನು ಕಾಪಾಡುವ ಅವನು ತೀರಾ ಕೆಳಗಡೆ ಬೀಳದ ಹಾಗೆ ಮನೆಯೊಬ್ರು ಯಾಕೆ ಈ ಮಾತು ಹೇಳ್ತಿದ್ದೆ ಒಬ್ರು ಕುಟುಂಬಗಳು ಈ ತರದ್ ನಡೆದಿದೆ ಹೇಳಿದ್ರು ಗುರುಗಳೇ ಬಂದು ಎರಡು ಮೊಟ್ಟೆ ಇಟ್ಟಿದೆ ಅಂತ ಅರೆ ಜಾಗೃತಿ ಆಗಿ ನೋಡ್ಕೊಳ್ಳಿ ಗುರುಗಳ ಗಲಾಟೆಗಳು ಒಂಥರ ಅದಿದೆ ಮನೇಲಿ ನಿಮ್ ಮನೇಲಿ ತುಂಬಾ ದೊಡ್ಡ ಸಮಸ್ಯೆಗಳಾಗಿರ್ಬೇಕು ಮನೆ ಚೆಲ್ಲಾ ಪಿಲ್ ಆಗ್ಬಿಟ್ಟಿರುತ್ತೆ ಅಟ್ಲೀಸ್ಟ್ ಒಂದ್ ಮೂರು ನಾಲ್ಕು ವರ್ಷದಿಂದ ಆಗಿದೆ ಗುರುಗಳೇ ನೆಮ್ಮದಿಯಾಗಿ ಮಲಗಿಲ್ಲ ನೆಮ್ಮದಿಯಾಗಿ ಊಟ ಮಾಡಿಲ್ಲ ಯಾವ ಮಟ್ಟಕ್ಕೆ ಆಗಿರುತ್ತೆ ಅಂದ್ರೆ ದೇಶಾಂತರ ಹೋಗಿರೋಷ್ಟು ಮಟ್ಟಕ್ಕೆ ಏನೋ ಒಂದು ಸಮಸ್ಯೆಗಳಲ್ಲಿ ತೂಗಾಡಿರ್ತೀರಾ ನೀವು ಆಗಿತ್ತು ಗುರುಗಳು ಯಾವುದೋ ಪುಣ್ಯವಯ್ಯ ಬಂದಿದೆ ಮೊಟ್ಟೆ ಇಟ್ಟಿದೆ ಬೀಳದ ಹಾಗೆ ರಕ್ಷಿಸ್ಕೋ ಅದು ಊಟಕ್ಕೆ ಹೋಗೋವಾಗ ಅದಕ್ಕೊಂದು ಬೀಳದ ಹಾಗೆ ನೋಡ್ಕೋ ಅಲ್ಲೊಂದು ಚೂರು ಊಟ ವ್ಯವಸ್ಥೆ ನೋಡು ಗಾಬರಿ ಬಿದ್ದು ಮೊಟ್ಟೆ ಹಾಗೆ ನೋಡ್ಕೊ ಅಂತ ನಾ ನಮ್ ಯಾರೋ ಹೇಳಿದ್ರು ನೀ ನಾವು ಕೆಲಸ ಮಾಡಬೇಡ ಅಂತ ಹೇಳಿ ಕಳಿಸಿದ್ದೆ ಮಗು ಆಗಿದೆ ಪುಟಪಾಪಗಳು ಎರಡು ಪಾಪಗಳು ನೀವು ನಂಬೋಲ್ಲ ಅವರಿಗೆ ತುಂಬಾ ದೊಡ್ಡದಾದಂತ ಹೊರೆ ಬೆನ್ನಿನ ಮೇಲೆ ಹೊರೆ ಜಾರಿಸ್ಬಿಟ್ಟಿದೆ ಗುರುಗಳೇ ಒಂದು ದೊಡ್ಡ ಸಾಲ ಇತ್ತು ಒಂದು ಕಾಲು ಭಾಗ ಎಳಸ್ಕೊಂಡಿದ್ದಾನೆ ಅರ್ಧ ಭಾಗನೇ ಎಳಸ್ಕೊಳ್ತಾ ಇದ್ದೇನೆ ಮತ್ತೆ ಮನೆಯಲ್ಲಿ ಒಂಥರ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಬರ್ತಿದ್ದಾರೆ ಒಂಥರ ಹಬ್ಬದ ವಾತಾವರಣ ಹೋಳಿಗೆ ಮಾಡಿ ತಿಂತಿದ್ದೀವಿ ಯಾವುದು ಕೈಗೂಡ್ತಿದ್ದೆ ಒಂದಷ್ಟು ವರಮಾನ ಜಾಸ್ತಿ ಆಗಿದೆ ಥರ್ಟಿ ಪರ್ಸೆಂಟ್ ವರಮಾನ ಜಾಸ್ತಿ ಆಗಿದೆ ಇನ್ಕ್ರಿಮೆಂಟ್ ಆಗಿದೆ ಯಾವುದೋ ಒಂದು ಆಗದ ಕೆಲಸ ನಮಗೊಂದು ಇಪ್ಪತ್ತು ಲಕ್ಷ ಬರಬೇಕಿತ್ತು ಹತ್ತು ಲಕ್ಷ ಬಂದಿದೆ ಒಂದ್ ಸ್ವಲ್ಪ ಸಾಲ ತೀರಿಸ್ಕೊಂಡಿದೆ ಒಡವೆ ಬಿಡಿಸ್ಕೊಂಡಿದೆ ಹೇಳ್ತಿದ್ರೆ ನನಗೆ ತುಂಬಾ ಖುಷಿ ಅದೃಷ್ಟ ಬಾ ರಾಮಚಂದ್ರ ಯಾವುದೋ ಒಂದು ಒಳ್ಳೇದ್ ಮಾಡಿರ್ತಿರಿ ಮಕ್ಳು ಅದು ಕಾಯ್ತಿರುತ್ತೆ ಯಾವುದೋ ಒಂದು ಕೆಟ್ಟದ್ದು ಮಾಡ್ತಿರ್ತೆ ಮಾಡಿರ್ತೇವೆ ಅದೂ ಕಾಯ್ತಿರುತ್ತೆ ನಮ್ಮ ಆ ಒಂದು ನಳ ಮಹಾರಾಜನಿಗೆ ಅಶೌಚವಾಗುವವರೆಗೂ ಕಾಯ್ತಿದ್ದಂತೆ ಕಲಿಚಕ್ರ ಕಲಿ ಪ್ರಭು ಅವನಿಗೆ ದಮಯಂತ ಮೇಲೆ ಮೋಹ ಸಿಗಲಿಲ್ವಲ್ಲ ಅನ್ನೋ ಒಂದು ವಿಪರೀತವಾದಂತ ಕಲಿ ಪ್ರಭಾವಕ್ಕೆ ಕಾಯ್ತಿದ್ನಂತೆ ಆದ್ರೆ ನಿತ್ಯ ನಳಮಹಾರಾಜ ಎದ್ರೆ ಕೂತ್ರೆ ನಿಂತ್ರ ಅವನ ಮನಸ್ಸು ಮಾತ್ರ ಎಲ್ರತ್ರ ಮಾತಾಡ್ತಿದ್ರು ಒಳಗಡೆ ಭಗವಂತನ ಧ್ಯಾನ ಭಗವಂತನ ಜಪ ಅದರಿಂದ ಅವನ ಮೇಲೆ ಹೋಗ್ಬೇಕು ಹೋಗೋಕಾಗ್ತಿಲ್ಲ ಅವನು ಒಳಗಡೆ ಸೇರ್ಬೇಕು ಅವನ್ ತಪ್ಪು ಮಾಡೋ ಹಾಗೆ ಮಾಡಬೇಕು ಆಗ್ತಿಲ್ಲ ಯಾಕಂದ್ರೆ ನಿತ್ಯಾಗ್ನಿಹೋತ್ರ ಅಥ ನಿತ್ಯ ಒಂದು ಕಾರ್ಯ ದೇವರ ಕಾರ್ಯ ಪೂಜಾ ಕಾರ್ಯ ಸದಾ ಒಳಗಡೆ ಭಗವಂತನನ್ನೇ ರಮಿಸ್ತಿದ್ನಂತೆ ಆದರೆ ಈ ಕಲಿ ಬರೋದ್ ಬರೋದ್ನಂತೆ ಏನಂದ್ರೆ ಆತನ ಒಂದು ದಾಯಾದಿ ಸೋದರನ ಜೊತೆ ಅವನಿಗೆ ಹೋಗಿ ಹೇಳಿಬಿಟ್ಟು ನೀನು ಬಾ ಅವನ ಜೊತೆ ಪಗಡೆ ಆಡ ನಾನು ಬಂದು ಅವನಲ್ಲಿ ಸೇರ್ಕೊಂಡು ಸೋಲಿಸ್ತೇನೆ ನಿನಗ್ ಪಟ್ಟ ಕಟ್ಟಿಸ್ತೇನೆ ಅಂತ ಆ ಸಮಯಕ್ಕೆ ದ್ವಾಪರ ಯುಗ ಮುಗೀತಿತ್ತು ಆ ದ್ವಾಪರಾಯುಗವನ್ನೇ ಕರೆದು ಅದಕ್ಕೆ ಅಧಿಪತಿಯಾಗಿರ್ತಕ್ಕಂಥ ದ್ವಾಪರವನ್ನೇ ಕರೆದು ದಾಯಗಳನ್ನಾಗಿ ಮಾಡ್ಕೊಂಡು ಬಂದಿದ್ನಂತೆ ಅವನು ಕೈ ಕೊಟ್ಟುಬಿಟ್ಟು ನೀನು ಹೋಗು ನಾನು ಬರ್ತೇನೆ ಸೂಕ್ಷ್ಮ ರೂಪದಲ್ಲಿ ಅಂತ ಹೇಳಿ ಬಂದು ಕಾಯ್ತಾ ಇದ್ನಂತೆ ಪಗಡೆ ಆಡ್ತಲೇ ಇದಾರೆ ಸೋಲ್ತಿಲ್ಲ ಗೆಲ್ತಾನೂ ಇಲ್ಲ ಏನೋ ಒಂದು ಮೋಜು ತಮಾಷೆಗೆ ನಡೀತಾ ಇದೆ ಈ ಸಂದರ್ಭದಲ್ಲಿ ಒಂದು ಅಶೌಚ ನಡೆಯುತ್ತೆ ಅಶೌಚ ನಳದ ಕ್ಷಣ ಮಾತ್ರದಲ್ಲಿ ಆ ನಳನ ಮೇಲೆ ಪ್ರವೇಶ ಶುರು ಆಗ್ಲೇ ಮೆಟ್ಕೊಂತು ಎಲ್ಲ ಕಳ್ಕೊಂಡ ಯಾವ ಮಟ್ಟಕ್ಕೆ ಹುಚ್ಚಿನಲ್ಲಿ ಆಡ್ತಿದ್ದ ಅಂದ್ರೆ ದಮಯಂತಿ ಓಡ್ ಬಂದಂತೆ ಏನು ಮಾಡ್ತಿದ್ದೀರಿ ಅಂದ್ರೂ ಕೂಡ ಅವನ ಕೇಳೋ ಪ್ರಜ್ಞೆ ಇಲ್ಲ ಎಲ್ಲ ಕಳ್ಕೊಬಿಟ್ಟ ರಾಜ್ಯವನ್ನು ಕಳ್ಕೊಂಡು ದಾಯಾದಿ ತನ್ನ ಚಿಕ್ಕಪ್ಪನ ಮಗನಿಗೆ ರಾಜ್ಯ ಬಿಟ್ಟು ಕೊಟ್ಟು ಇಯ್ಯೋ ಮೈ ಮೇಲಿದ್ದ ವಸ್ತ್ರವನ್ನೆಲ್ಲ ಕಳ್ಕೊಬಿಟ್ಟ ತನ್ನ ಅಂದ ಕಳ್ಕೊಂಡ ಚಂದ ಕಳ್ಕೊಂಡ ಹೆಂಡತಿ ಕಳ್ಕೊಂಡ ಇಂದ್ರ ಸೇನಾ ಇಂದ್ರ ಸೇನೆ ಮಕ್ಕಳನ್ನ ಕಳ್ಕೊಂಡ ಅವರೆಲ್ಲೋ ಹೋದ್ರು ಈತ ಎಲ್ಲೋ ಹೋದ ಅಯ್ಯೋ ಒಂದ ಎರಡ ಅಂದರೆ ಯಾವಾಗ ಬರಬೇಕು ಅಂತ ಕೆಟ್ಟದ್ದು ಕಾಯ್ತಿರುತ್ತಂತೆ ಹಾಗೆ ಒಳ್ಳೆಯದು ಕೂಡ ನಮಗೋಸ್ಕರ ಕಾಯ್ತಿರುತ್ತೆ ಮಕ್ಕಳೇ ನೆನಪಿಟ್ಟುಕೊಳ್ಳಿ ದೇ ವಿಲ್ ಬಿ ವೈಟಿಂಗ್ ಎಸ್ ಆ ವೆಯ್ಟಿಂಗಿಗೆ ಸೂಕ್ಷ್ಮವಾಗಿ ಖಂಡಿತ ತುಂಬಾ ಜನ ಕಮೆಂಟ್ ಅಲ್ಲಿ ಹೌದು ಗುರುಗಳೇ ಒಂದು ತುತ್ತಲ್ಲ ಒಂದು ಹೊತ್ತಲ್ಲ ಎರಡು ಹೊತ್ತು ಊಟ ಮಾಡೋ ಸ್ಥಿತಿ ಬಂತು ನಮಗೆ ಈ ರೀತಿ ಪಕ್ಷಿಗೂಡು ಕಟ್ಟಿದ ಮೇಲೆ ಅದ್ ಬಂದು ಕಟ್ಟಿ ಹೋಯ್ತು ಇರ್ಲಿ ಖಂಡಿತ ಅಷ್ಟು ಮಾತ್ರ ಆದ್ರೂ ಎರಡು ಹೊತ್ತಿರೋವರೆಗೂ ಮೂರ್ ಹೊತ್ತು ಮೂರ್ ಹೊತ್ತಿರೋವರೆಗೆ ಹೊತ್ತಿನ ಒಂದು ವ್ಯವಸ್ಥೆ ಒಂದ್ ಸಣ್ಣ ಮೋಟರ್ ಬೈಕ್ ಆದ್ರೂ ತಗೊಳ್ಳೋಷ್ಟು ಶಕ್ತಿ ಒಂದು ಕಾರ್ ತಗೊಳ್ಳೋಷ್ಟು ಶಕ್ತಿ ಈ ತರದ್ದೆಲ್ಲ ಮಾಡಿಸ್ತಕ್ಕಂತ ಒಂದು ವ್ಯವಸ್ಥಾ ಸ್ಥಿತ ಇರತಕ್ಕಂಥ ಒಂದು ದಾರಿ ಎಸ್ ಅದಿದೆ ಅದಕ್ಕೋಸ್ಕರ ಹೇಳ್ತಿದ್ದೇನೆ ಇದು ಸೂಚನೆ ಪರಮ ಒಂದು ರೀತಿ ಸುಮ್ಮನೆ ಬರೋಲ್ಲ ಅದು ಬರಬೇಕು ಅಂದ್ರೆ ಅದಕ್ಕೊಂದು ಲೆಕ್ಕಾಚಾರ ಪ್ರಕೃತಿ ಅಧೀನ ನಾವು ಕಳಿಸುತ್ತೆ ಹೋಗು ಯಾರೋ ಅವನು ತುಂಬಾ ಒಳ್ಳೇದು ಮಾಡಿದ್ದಾನೆ ಎಲ್ಲೋ ನಮಗೇ ಗೊತ್ತಿಲ್ಲದೆ ಯಾವಾಗಲೂ ಯಾರಿಗೂ ಮೆರಳೋ ಬದುಕೋ ಗೂಡೋ ಏನೋ ಕೊಟ್ಟಿದ್ದೇವೆ ಅದೊಂದು ದಾರಿ ಮಾಡಿಸಲು ಖಂಡಿತ ಯಾವ್ದಾದ್ರು ಕೇಸಿನ ವಿಚಾರದಲ್ಲಿ ದುಡ್ಡಿನ ವಿಚಾರದಲ್ಲಿ ಮೋಸ ಹೋಗಿದ್ರು ಕೂಡ ಅಲ್ಲೊಂದು ದಾರಿ ಗಮ್ಯ ಮಾಡಿಸ್ತಕ್ಕಂಥದರವನ್ನ ಇದು ಸೂಚಿಸಿ ಕೊಡುತ್ತದೆ ನಿಶ್ಚಿತ ಎಸ್ ಇದೆ ಧೈರ್ಯವಾಗಿ ಹೆಜ್ಜೆ ಇಡಿ ಯೋಚಿಸಬೇಡಿ ಈ ರೀತಿ ಪ್ರಕೃತಿಯ ಸನ್ನೆ ನಿಮ್ಮ ಮೇಲೆ ಆಗಿದೆ ನಿಮ್ಮ ಮನೇಲಿ ಬಂದ್ ಗೂಡು ಕಟ್ಟಿದೆ ಅಲ್ಲೊಂದು ಮೊಟ್ಟೆ ಇಟ್ಟಿದೆ ಅಲ್ಲೊಂದು ಪಕ್ಷಿಗಳಾಗಿದೆ ಖಂಡಿತ ಒಳ್ಳೇದೆ ಖಂಡಿತ ತುಂಬಾ ಅದ್ಭುತ ಅದು ಒಳ್ಳೆ ನಡಿಲೇಬೇಕು ಅಂತೊಂಬತ್ತು ದಿನ ಇಲ್ಲ ನೂರ ಇಪ್ಪತ್ತು ದಿನದ ಒಳಗಡೆ ಏನಾದರೂ ಒಂದು ಒಳ್ಳೆಯ ಶುಭ ಸುದ್ದಿಯೊಂದನ್ನ ನಿಮ್ಮ ಕಿವಿಗೆ ಹಾಕುತ್ತಾನೆ ಆ ಪ್ರಣವ ಶಕ್ತಿ ಅಗೋಚರ ಭಗವಂತ ಶಕ್ತಿ ನಿಮ್ಮ ಒಳ್ಳೆಯತನಕ್ಕೆ ಸಾಕ್ಷಿ ಅದು ನಿಮ್ಮಲ್ಲಿ ಒಳ್ಳೇದು ಉಳಿದಿದೆ ನಿಮ್ಮಲ್ಲಿ ಧರ್ಮ ಉಳಿದಿದೆ ನಿಮ್ಮಲ್ಲಿ ನ್ಯಾಯ ಉಳಿದಿದೆ ನೀವು ನ್ಯಾಯವಂತರ ಧರ್ಮವಂತರ ಅಂತ ಆದಾಗ ಕೇಳ್ತೀರಲ್ವಾ ಗುರುಗಳೇ ನಾನು ಒಳ್ಳೇವ್ನ ಅಲ್ಲಿದೆ ನೋಡಿ ನಾನು ತಪ್ಪಿತಸ್ತನ ಅಲ್ಲ ಆ ತಪ್ಪನ್ ದೂರ ತಳ್ಳಿಕ್ ಬಂದಿದೆ ನಾನು ತಪ್ಪು ಮಾಡಿದ್ನ ಬಿಡಿ ಅಲ್ಲಿಯೇ ಯಾಕೆ ಕುತ್ಕೋತೀರ ಆ ಕೆಸರು ಕೈಗೆ ಮೆತ್ಕೊಂಡಿದೆ ತೊಳ್ಕೊಂಡು ಹೋಗ್ತಾ ಇರಿ ಇಲ್ಲ ಇಲ್ಲ ಗುರುಗಳೇ ಬಿಡಿ ಬಿಡಿ ನಡೆಸುತ್ತದೆ ಪ್ರಕೃತಿಯ ಶಕ್ತಿ ನನ್ನ ಮಾತು ಕೇಳಿ ಅದರಿಂದ ಯೋಚಿಸಬೇಡಿ ಒಳ್ಳೆದಾಗ್ಲಿ